ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಿವತ್ತು ಏನು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ನಾನು ಇಲ್ಲಿ ತೋರಿಸ್ತಾ ಇರೋದು ಅವಲಕ್ಕಿ. ಇವತ್ತು ನಾನು ಅವಲಕ್ಕಿಯಲ್ಲಿ ಹವ್ಯಕ ಬ್ರಾಹ್ಮಣರ ಮನೆಯ ಒಂದು ಸ್ಪೆಷಲ್ ತಿಂಡಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆ ಹವ್ಯಕರ ಮನೆಯ ಸ್ಪೆಷಲ್ ತಿಂಡಿ ಏನು ಅನ್ನೋದನ್ನು ನೋಡೋಣವಾ? ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಕಾಲು ಬೌಲ್ ಆಗುವಷ್ಟು ಕೊತ್ತಂಬರಿ ಬೀಜಗಳನ್ನು ಹಾಕ್ತಾಯಿದ್ದೀನಿ. ಒಂದು 2 ಚಮಚ ಆಗುವಷ್ಟು ಜೀರಿಗೆ. ನೋಡಿ, ಒಂದು ದೊಡ್ಡ ನಿಂಬೆಹಣ್ಣಾಗೋಕ್ಕೆ ಎಷ್ಟಿರುತ್ತೋ ಸೈಜು ಅಷ್ಟು ಹುಣಸೆಹಣ್ಣು, ಒಂದು 5ರಿಂದ 6 ಒಣಮೆಣಸು. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಅನಿಸಿದರೆ ಇನ್ನು 4 ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೋಬೋದು. ಇದ್ರ ಬದಲು ಒಣ ಮೆಣಸಿನ ಬದಲು ನೀವು ಹಸಿಮೆಣಸು ಬೇಕಾದರೂ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಇದಕ್ಕಿವಾಗ ಒಂದು ಬೌಲ್ ಆಗುವಷ್ಟು ದಪ್ಪ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು 2.5 ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಇವಾಗ ಫುಲ್ ನುಣ್ಣಗೆ ಪೌಡ್ರು ಮಾಡ್ಕೊಂಬರೋಣ. ಅಂದರೆ ಇದ್ರ ಜೊತೆಗೆ ನಾವು ಅವಲಕ್ಕಿ ಹಾಕಿದ್ದು ಯಾಕೆ ಅಂದರೆ ಕರೆಕ್ಟಾಗಿ ಫುಲ್ ನುಣ್ಣಗೆ ಪೌಡ್ರ್ ಆಗಲಿ ಅನ್ನೋ ಕಾರಣಕ್ಕಾಗಿ ಅವಲಕ್ಕಿನ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಪೌಡ್ರು ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಪೌಡ್ರ್ ರೆಡಿಯಾಗಿದೆ. ನೆಕ್ಸ್ಟು ಫ್ರೆಂಡ್ಸ್, ಇದು 1 kg ಅವಲಕ್ಕಿ ಇದೆ. ಇದಿಷ್ಟೂ ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕು. ನಾನು ಒಂದು ಸಲ ತೋರಿಸ್ತೀನಿ ಯಾವ ಹದಕ್ಕೆ ಪೌಡ್ರು ಮಾಡಬೇಕು ಅಂತ. ನೋಡಿ, ಈಗ ತರಿ ತರಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಹದಕ್ಕೆ ಅಷ್ಟು ಅವಲಕ್ಕಿನೂ ಪೌಡ್ರು ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೊಂದು ಪ್ಯಾನ್ ತೊಗೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀವಿ. ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ಎಣ್ಣೆ ಬೇಕಾಗತ್ತೆ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕೊಬ್ಬರಿ ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ತುಂಬ ಟೇಸ್ಟಾಗಿ ಬರುತ್ತೆ ಕೊಬ್ಬರಿ ಎಣ್ಣೆ ಹಾಕಿದರೆ. ಆದರೆ 2 ದಿವಸ ಅಷ್ಟೇ ಇಡ್ಬೋದು. ನೀವು ತಕ್ಷಣಕ್ಕೆ ಸ್ವಲ್ಪನೇ ಮಾಡ್ಕೋತೀರಾ ಅಂತ ಆದರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಬೋದು. ನೋಡಿ, ಇದಕ್ಕಿವಾಗ ಒಂದು 2 ಚಮಚ ಆಗೋಷ್ಟು ಉದ್ದಿನಬೇಳೆ, 2 ಚಮಚ ಸಾಸಿವೆ, ಒಂದು 3/4 ಬೌಲ್ ಆಗೋಷ್ಟು ಪುಟಾಣಿ, ಒಂದು ಅರ್ಧ ಬೌಲ್ ಆಗೋಷ್ಟು ಶೇಂಗಾ ಮತ್ತು 2 ಒಣಮೆಣಸು. ಇದು ಟೇಸ್ಟಿಗೆ ಅಂತ ಹಾಕ್ತಾ ಇರೋದು. ಇದನ್ನು ಇವಾಗ ಬೇಯಿಸಬೇಕು ಒಗ್ಗರಣೆನ. ಒಂದು ಸ್ವಲ್ಪ 1 ಚಮಚ ಆಗೋಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ 1 ಚಮಚ ಅಂದರೆ 1 ಚಮಚ ಜೀರಿಗೆ. ನೋಡಿ, ಒಗ್ಗರಣೆ ಬೇಯ್ತಾ ಇದೆ. ನೋಡಿ, ಇವಾಗ ಬೇಯ್ತಾ ಇದೆ. ಪಟ್ ಪಟ್ ಅಂತ ಶೇಂಗಾದು ಸೌಂಡ್ ಬರ್ತಾ ಇದೆ. ಇವಾಗ ಇದಕ್ಕೆ ಒಂದು 7-8 ಚಮಚ ಆಗುವಷ್ಟು ಕರಿಬೇವಿನ ಸೊಪ್ಪು. ಇದು ಇವಾಗ ಒಗ್ಗರಣೆ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಪಾತ್ರೆಗೆ ನಾನು ಇವಾಗ ಅವಲಕ್ಕಿ ತರಿ ತರಿಯಾಗಿ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕಿವಾಗ ಒಂದು ಬೌಲಾಗೋಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂತ ಸ್ವೀಟ್ ಜಾಸ್ತಿ ಬೇಕು, ನೀವು ಇನ್ನೂ ಒಂದು ಬೌಲು ಜಾಸ್ತಿ ಬೆಲ್ಲನ ಹಾಕ್ಕೋಬೋದು. ಇದನ್ನು ಇವಾಗ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗೀಗ ಪುಡಿ ಮಾಡಿರೋ ಅವಲಕ್ಕಿ ಮತ್ತು ಫಸ್ಟಿಗೆ ಜೀರಿಗೆ, ಕೊತ್ತಂಬರಿ ಎಲ್ಲ ಹಾಕಿದ್ವಲ್ಲ, ಆ ಮಿಶ್ರಣನೂ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಮಾಡಿಟ್ಟಿರೋ ಒಗ್ಗರಣೆನ ಹಾಕೋಣ.
ಇದನ್ನು ಸಹ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೌಟಲ್ಲಿ ಮಿಕ್ಸ್ ಮಾಡಿದರೆ ನಿಮಗೆ ಅಷ್ಟೊಂದು ಕ್ಲೀನಾಗಿ ಮಿಕ್ಸ್ ಆಗಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಅವಲಕ್ಕಿ ಚೆನ್ನಾಗಿ ಮಿಕ್ಸ್ ಆಗಿ ಒಗ್ಗರಣೆ ಮತ್ತು ಸ್ವಲ್ಪ ಲೈಟಾಗಿ ಮಸಾಲ ಅಂದರೆ ನೋಡಿ ಫ್ರೆಂಡ್ಸ್, ಇವಾಗ ಅವಲಕ್ಕಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಹವ್ಯಕ ಬ್ರಾಹ್ಮಣರ ಮನೆಯಲ್ಲಿ ಮಾಡುವ ಸ್ಪೆಷಲ್ ರುಚಿಕರವಾದ ತಿಂಡಿ ಕುಟ್ಟವಲಕ್ಕಿ ರೆಡಿಯಾಗಿದೆ. ಆಹಾ, ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರತ್ತೆ. ಜೊತೆಗೆ ಕಾಫಿ ಇದ್ರಂತೂ ಸೂಪರ್ ಟೇಸ್ಟ್. ನೀವು ಒಮ್ಮೆ ಈ ವಿಡಿಯೋ ನೋಡಿಬಿಟ್ಟು ಟ್ರೈ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಮಾಡಿದ್ದು ಹೇಗಾಗಿದೆ ಅಂತ ತಿಳಿಸಿ. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಫ್ಯಾಮಿಲಿಯವರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಈ ವಿಡಿಯೋ ನೋಡಿಬಿಟ್ಟು ರುಚಿಕರವಾದ ಕುಟ್ಟವಲಕ್ಕಿಯನ್ನು ಹೇಗೆ ಮಾಡೋದು ಅಂತ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.